ಈಗ ಒಳ್ಳೆ ಉದ್ಯೋಗ ಅಲ್ಲ ನಮ್ಗೆ.
ಅಂದ್ರೆ ಹಾ
ದಲಾಲಿ ಅಲ್ಲ ನಾನು, ದಲಾಲಿ ದಲಾಲಿ.
ಇದು ಜನಗಳು ಮಾತ್ರ ಗುಡ್ಗಳನ್ನು ತಗಂತೀಯ?
ಅಣ್ಣ, ಅದ್ರ ಸುದ್ದಿ ಒಂದು ಹೇಳ್ಬೇಡ, ಒಳಗೆ ಹೊರ ಹೆರ್ಬಪ್ಪು ಆತಲ್ಲ ನನಗೆ. ಇನ್ನೊಂದು ಹತ್ತು ವರ್ಷ ಅರವತ್ತು ವರ್ಷ ದುಡ್ಡು ಸಿಕ್ಕತ್ತೆ.
ಹ ಹಾ
ತಕಂಡೆ ಮನೆ ಮನೆ ಮುಚ್ಚೈತೆ ಮುಳ್ಕೊ ತಿಂಗಳು ತಿಂಗಳು ಮತ್ತೆ ಏನ್ ತಲೆ ವಿಷಯ ಇಲ್ಲ, ಯಾವ ತಲೆ ವಿಷಯ ಇಲ್ಲ.
ಹ ಇವಳೀಗ
ನಾಲ್ಕು ಗಂಡು ಹಣ ಸತ್ತ ನಿನ್ನ ಗಂಡ ಮರೆ, ಇವಳು ಕೂಡಿಟ್ಟು ನಾಲ್ಕು ಗಂಡು ಎಲ್ಲ ಅಣ್ಣ ತಮ್ಮಂದಿ ಎಲ್ಲ ಇಲ್ಲಿಲ್ಲ, ಎಲ್ಲ ಮೇಲೆ ವಾದ್ದಲ್ಲ ಮರೆ ಹಾಗಲ್ಲ.
ಹಾ ಹಾ ಇವಳು ಕೂಡ ಅಣ್ಣ ತಮ್ಮಂದಿರು. ಹಾ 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 ಎಲ್ಲ ಹೋದ. ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಮದುಮಗ ದೇವಪ್ಪ,
ಹಾ, ಮದುಮಗ ದ್ಯಾವಪ್ಪನಿಗೆ
ಮದುಮಗ ದೇವಪ್ಪನಿಗೆ ಜೈಲಾಗಲಿ.
ಬೇರೆ ಬೇರೆ ದಾರಿಗಳನ್ನು ಬಳಸಿ ಹಣ ಸಂಪಾದನೆ ಮಾಡಿದ್ದೇನೆ, ತುಂಬಾ ಹಣ ಸಂಪಾದನೆ ಮಾಡಿದ್ದೇನೆ.
ಹ್ಮ್. ತುಂಬಾ ಹಣ ಸಂಪಾದನೆ ಮಾಡಿದ್ಯಾ? ಸಾಲ ಕೊಡ್ತೀಯಾ ಕೆಲವರಿಗೆ?
ಯಾರಿಗೆ? ಹೇ ದೇವ್ರೆ, ನಿಮ್ಮ ಸಾಲ ಕೊಡ್ಲಿಕ್ಕೆ ಹೋದ್ರೆ ನಮ್ಮ ತಲೆಗೆ ನಾವೇ ತೊಣ್ಣೆ ಹಿಡ್ಕೊಳ್ಬೇಕು.
ಹಾ. ಹ್ಮ್. ಯಾಕೆ ಮಾರ್ರೆ?
ಯಾಕ?
ಹಾ.
ನಿಮ್ಗೆ ಹೊಗಲು ಹೊಗಲು ಕಾರ್ಯಕ್ರಮ, ರಾತ್ರಿ ರಾತ್ರಿ ಕಾರ್ಯಕ್ರಮ.
ಅಯ್ಯೋ.
ಇದು ನಿಮ್ಮ ಮುಖ್ಯ ಮಾತನ ಕಡೆ ಹೋದ್ರು ಹೋದ್ರಿ ನಿಮಗೆ ನಿಮಗೆಲ್ಲ ನಾವು ಸಾಲ ಕೊಡೋದ?
ಹಾ.
ಯಾವ ಕಾರಣಕ್ಕೂ ಸಾಲ ಕೊಡ್ಲಿಕ್ಕಿಲ್ಲ.
ಹೌದಾ?
ಯಾಕೆ?
ಯಾಕೆ?
ಸಾಲ ಕೊಟ್ಟಷ್ಟು ಸುಲಭದಲ್ಲಿ ಹಿಂಪಡಿಲಿಕ್ಕೆ ಆಗುದಿಲ್ಲ.
ಹಾ. ಅದು ಮಾತ್ರ ಹೌದು ಮಾರ್ರೆ.
ಆ ಕಾರಣಕ್ಕಾಗಿ ಸಾಲ ಕೇಳಿ ಸ್ನೇಹ ಕಳ್ಕೊಳ್ಳಬೇಡಿ.
ಫಲಕ ಹಾಕೊಂಡಿದ್ದೀಯಾ?
ಫಲಕ ಹಾಕೊಂಡಿದ್ದೇನೆ.
ಹಾ.
ಹಾಗಂತ ನನ್ನ ಜೀವನಕ್ಕೆ ಏನೆಲ್ಲ ಬೇಕು, ಆಸ್ತಿಯೋ ಮನೆಯೋ ಭೂಮಿಯೋ ವಾಹನವೋ ಪ್ರತಿಯೊಂದು ಖರೀದಿಸಿದ್ದೇನೆ.
ಹಾ. ಹಾ. ವಾಹನ ದೊಡ್ಡದ ಸಣ್ಣದ?
ದೊಡ್ಡ ದೊಡ್ಡದೆ.
ದೊಡ್ಡದೆಯಾ?
ಇವತ್ತೊಂದು ದೊಡ್ಡ ವಾಹನ ತಗೊಂಡು ಬಂದು ಪಾಪ ಅಲ್ಲಿ ತಿರ್ಸುಗೈದು ಒದ್ಕೊಂಡು ಸ್ವಲ್ಪ ಹಿಂದೂ ಹಾಕ್ಬಿಡುದಿಲ್ಲ, ಮುಂದೆ ಹಾಕ್ಬಿಡುದಿಲ್ಲ.
ಹಾ. ಹಾ.
ಒಟ್ಟು ರಗಡಿ ಐತೆ.
ಹಾ.
ಆಚೆ ನಾವು ಬೈತೆ, ಈಚೆ ಬಂದ್ರೆ ನೀವು ಬೈತೆ. ಒಟ್ಟು ರಗಡಿ ಸ್ವಲ್ಪ ರಗಡಿ ಆಗ್ತಲ್ಲ ದೇವ್ರ.
ಹಾ.
ಆದ್ರೆ ಎಲ್ಲೆಲ್ಲ ಮಾಡಿ ಅದು ತಗೊಂಡು ಬಂದು ಕೆಳಗೆ ನಿಲ್ಸಿದೆ ಈಗ.
ಹಾ. ಹೌದಾ? ಹಾ.
ಹೌದೌದು, ಒಂದು ಮೂರು ತಿಂಗಳು ನಮ್ಮ ಮನೇಲಿ ಇರ್ತದೆ.
ಕಡೆಗೆಲ್ಲ ಹೋಗ್ತದೆ.
ಕೊಟ್ಟವ ತಗೊಂಡು ಹೋಗ್ತಾ ಇರ್ತ ಕಡೆಗೆ.
ಏ, ನೀನು ಹಣ ಕೊಟ್ಟು ತಗೊಂಡು ಬರ್ತೀಯ ಅಂದ್ರೆ ಹೇಗೆ ತಗೊಂಡು ಹೋಗ್ತೀಯ?
ಹಣ ಕಟ್ಟುವುದಿಲ್ಲ ಮರ್ರೆ, ಹಣ ಕಟ್ಟುವುದಿಲ್ಲ ನಾನು.
ಹಾ. ಕಟ್ಟುದಿಲ್ವಾ? ಮರ್ಯಾದೆ ಕಳ್ಕೊಳ್ತೀರ ಮಾರ್ರೆ.
ಹಾ, ಕೇಳಿದ್ರೆ ಹೇಳುದು ಇದರಿಂದ ಒಳ್ಳೆ ವಾಹನ ಬಂದಿದೆ, ಅದನ್ನು ತರ್ತೇನೆ ಅಂತ ಹೇಳುದು.
ಹಾ. ಹಾ. ಓ ಹಾಗೆ.
ಯಾಕೆ? ನಮ್ಮಲ್ಲಿ ಹಣ ಉಂಟು, ಸಂಪತ್ತು ಉಂಟು, ಎಲ್ಲ ಉಂಟು. ಹೌದು, ಯಾವಪ್ಪನ ಪ್ರಚಾರ ಇಲ್ಲ.
ಹಾ. ಪ್ರಚಾರ.
ಪ್ರಚಾರ ದೃಷ್ಟಿಯಲ್ಲಿ ಈ ದಾರಿಯನ್ನು ಅನುಸರಿಸಿದ್ದೇನೆ.
ಹಾ. ಓಹೋ ಹೋ.
ಒಳ್ಳೆ ಮಾರ್ಗ ಅಲ್ವಾ?
ಒಳ್ಳೆ ಒಂದು ಒಳ್ಳೆ.
ಹಾಗಾಗಿ ಈಗ ಏನಾಗಿದೆ, ಗುರುಗಳು ನನ್ನ ಮುಖ ನೋಡಿ ಹೇಳಿದ್ದಾರೆ, ನಿನಗೆ ಮದುವೆಯಾಗುವ ಯೋಗ ಇಲ್ಲ, ಮದುವೆಯಾಗುವುದಕ್ಕೆ ಪ್ರಯತ್ನ ಮಾಡಿ ಅಂತ ತಿಳಿಯಾದ್ರೆ ಇದ್ದದನ್ನ ಕಳ್ಕೊಳ್ತೀಯ ಎನ್ನುವ ಹಾಗೆ.
ಹಾ. ಹ್ಮ್. ಏನು? ಹಾ. ಹಾ.
ಅವರ ಮಾತನ್ನ ಸುಳ್ಳು ಮಾಡೋದಕ್ಕಾಗಿ ನನ್ನ ನಿಲುವುದೆಲ್ಲವೂ ಖರ್ಚಾದ್ರೂ ತೊಂದರೆ ಇಲ್ಲ, ಒಂದು ಮದುವೆ ಆಗಬೇಕಂತ ಹೊರಟಿದ್ದೇನೆ.
ಹಾ. ಹಾ.
ಎಲ್ಲ ನಿಮ್ಮ
ಅಲ್ಲ, ವರ್ಷ ವರ್ಷ ಎಷ್ಟಾಯ್ತು ನನಗೆ?
ವರ್ಷ ಹೆಚ್ಚಿಗೆ ಏನಾಗ್ಲಿಲ್ಲ, ಎರಡು ಕತ್ತೆ ಮೇಲೆ ಹತ್ತು ವರ್ಷ.
ಎಷ್ಟಾಯ್ತು? ಎರಡು ಕತ್ತೆ ಮೇಲೆ ಹತ್ತು ವರ್ಷವಾ?
ಹೌದು.
ಒಂದು ಕತ್ತೆಗೆ ಇಪ್ಪತ್ತು ವರ್ಷ, ಎರಡು ಕತ್ತೆ ನಲವತ್ತು ವರ್ಷ, ಐವತ್ತು ವರ್ಷ ಆಯ್ತ ಮರ ಹಿಂಗೆ.
ಹಾ ಹಾ, ನಿಮ್ಮ ಹತ್ರ ಕೂಗಿಯನ್ನ ನಾನು
ಯಾಕೆ?
ಹೌದು, ವರ್ಷ ಐವತ್ತಾಗಿದೆ ಸ್ವಾಮಿ, ಇನ್ನು ಮದುವೆ ಆಗ್ಲಿಲ್ಲ.
ಹಾ.
ಈಗ ಮದುವೆ ಆಗ್ಬೇಕು ಎನ್ನುವ ಹಾಗೆ ಬಯಕೆ.
ಹಾ.
ಎಲ್ಲಾರು ನಿಮ್ಮ ಹುಂಡೆಯಲ್ಲಿ ನಮ್ಮೊಂದು ಹೆಣ್ಣಿದ್ರೆ ಹೇಳಿ.
ನಿನಗ?
ಹೌದು.
ನಮಗೆ ಅಲ್ಲಿ ಮರೆತು ಹುಡುಕುದು ಮಾರ್ರೆ.
ನಿಮಗೂ ಮದುವೆ ಆಗ್ಲಿಲ್ವಾ?
ಇಲ್ಲಪ್ಪ.
ನಿಮಗೂ ವರ್ಷ ಎಷ್ಟೀಗ?
ನಿನಗೆ ಎರಡು ಕತ್ತೆ ಮೇಲೆ ಹತ್ತು ವರ್ಷ, ನಮಗೆ ಒಂದು ಕತ್ತೆ ಮೇಲೆ ಆರು ವರ್ಷ.
ಹಾ, ಹೌದಾ?
ಹಾ.
ಸೊಳ್ಳೆ ಕಳ್ಳ ಸುಳ್ಳು ಹೇಳ್ತಾರೆ.
ಅಷ್ಟೇ ಮರೆಯ. ಹೌದಪ್ಪ.
ಹೌದಾ?
ಹೌದಪ್ಪ.
ಅದು ಒಳ್ಳೆ ಕೆಲಸ. ನಿಮಗೂ ಮದುವೆ ಆಗ್ಲಿಲ್ಲ, ನನಗೂ ಮದುವೆ ಆಗ್ಲಿಲ್ಲ. ಒಂದು ತಿರುಗಾಟ ಮಾಡುವ, ನಿಮ್ಗಾದ್ರೆ ನಿಮ್ಗೆ, ನಮ್ಗಾದ್ರೆ ನಮ್ಗೆ.
ಹಾ. ಏ, ನಮಗೆ ಸದ್ಯಕ್ಕೆ ಬೇಡ ಮರೆಯೋದು.
ಆ ಸದ್ಯಕ್ಕೆ ಬೇಡವಾ?
ಇಲ್ಲಪ್ಪ.
ತಾತ್ಕಾಲಿಕವಾಗಿ ನೋಡ್ಕೊಂಡಿದ್ರೆ ಹೇಗೆ?
ಹಾಗಲ್ವಾ, ಪ್ರಾಯ ಇನ್ನು ಬೀಳಿಲ್ಲ ಅಂತೇಳಿ.
ಸದ್ಯಕ್ಕೆ ಬೇಡಂದ್ರೆ ಆ ಹಾ ಹಾ
ಪ್ರಾಯ ಬೀಳಿಲ್ಲ ಅಂತೇಳಿ ಹಾಗೆ.
ಹಾಗೆ ಈಗ ಮದುವೆ ಆಗ್ಬೇಕು, ಹೆಣ್ಣು ಕೊಡುವವರು ಯಾರಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದ ತಲೆ ಬಿಸಿ ಆಗಿದೆ ಈಗ.
ಹಾ. ಹ್ಮ್.
ಯಾರಿದ್ದ ಅದು ಯಾರಿದೆ?
ಮಂದಿ ಚಿಂತೆಯ ತಾಳು ದೇವನು ಗಣತರುತ್ತರಿ ಮಾರ್ಗ ಮಧ್ಯದಿ ಕಸ್ತೂರಿ ನಟ್ಟಂದ.
ನಮಸ್ಕಾರ,
ಏ ನೀನು ಕಸ್ತೂರಿ ಅಲ್ವಾ?
ನಾನೇ ಕಸ್ತೂರಿ ಮರೆ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದೆ, ಇವತ್ತು ಹೀಗೆ, ಮುಂದೆ ಹೇಗೋ ಅಂದ್ರೆ?
ಹಾ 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 ಪರಿಸ್ಥಿತಿ ಹೇಳಿಕ್ಕಾಗುದಿಲ್ಲ. ಈಗ ನೋಡಿದ ಮನುಷ್ಯ ಇನ್ನೊಂದು ಗಳಿಗೆಲ್ಲ ಇರುವುದಿಲ್ಲ.
ಹಾ,
ನನ್ನ ಪರಿಸ್ಥಿತಿ ಏನಂತ ಹೇಳಿ ಮರೆಯ.
ಏನಾಯ್ತು?
ಆ ಪಾಪಿ ಮಗ ಇದ್ನಲ್ಲ ವೈದ್ಯ ಹೋದವ, ಅವನು ರುದ್ರಭೂಷಣ ರುದ್ರಭೂಷಣ ಅವನ ಜೊತೆಯಲ್ಲೇ ಇದ್ದವ ನಾನು.
ಯಾರು? ಹಾ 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 ಹೌದಾ?
ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ಅಲ್ಲ, ಜೊತೆಲಿ ಇದ್ಮೇಲೆ ಅವನು ಹೇಳಿದ ಕೆಲಸ ಮಾಡ್ಲೇಬೇಕಾ?
ಹೌದಪ್ಪ.
ಹಾ,
ಅವನಿಗೆ ನಂಗೆ ಸ್ವಲ್ಪ ಜಗಳ ಆಯ್ತ.
ಹೇಳಾಯ್ತಾ?
ಹೌದಾ?
ಆದ್ರೆ ನೀನ್ ಬಿಡ್ಲಿಕ್ಕಿಲ್ಲ ಬಿಡು.
ಇಲ್ಲ, ಅವನು ಬಿಡ್ಲಿಲ್ಲ ಬಿಡ್ಲಿಲ್ಲ.
ಹಾ
ಮತ್ತೆ ಮಾತು ಮಾತಿ ಶುರುವಾಯ್ತು.
ಹಾ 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 ಹಾ.
ನನ್ನ ಜೊತೆ ಇದ್ರೆ ನಿನ್ನ ಕಾಲು ತೆಗಿತೆ, ನಿನ್ನ ಕೈ ತೆಗಿತೆ, ನಿನ್ನ ಕೊಡು ತೆಗಿತೆ ಅಂದ ಮರ ಪಾಪಿ ಮಗ. ಈ ಇತ್ತ ಪರಿಸ್ಥಿತಿ ಬೇಡ.
ಇಷ್ಟು ವರ್ಷ ಅವನ ಜೊತೆಯಲ್ಲಿ ಇದ್ದಿದ್ದಕ್ಕೆ ಈಗಲೂ ಸರಿಯೇನ?
ಹಾ, ಎಂತ ಮಾಡ್ಲಿಕ್ಕಿಲ್ಲ.
ಆದ್ರೂ ಒಂದು
ಅದಕ್ಕೆ ಅವ್ನು ಸಾಹಸ ಬೇಡ ಅಂತ ಬಿಟ್ಟು ಬಂದೆ.
ಕಾಲು ಕೈ ಎರಡು ತೆಗೆದಿದ್ರು ಕಣ್ಣೊಂದು ತೆಗೆದೇ ಬಿಟ್ಟಲ್ಲ ಮರೆ.
ಹಾ ಹಾ ಹೊಣ್ಣ.
ಹೌದು, ಆದ್ರೆ ಚಂದ ಕಾಣ್ತದೆ ಮರೆ. ಆ ಕೂದಲಿಗೂ ಇದಕ್ಕೂ ಏನ್ ಚಂದ ನೋಡು.
ಹೌದಾ? ಎಂತ ಅದೆಂತ ಇದೇನಕ ಯಾಕೆ ಯಾಕೆ
ನಾನು ನಾನು ಹಾಕ್ತೀನಿ ನೋಡು, ಚಂದ ಆಗ್ತದೆ ನೋಡು. ಹಾ ಹಾ ಎಂತ ಐತಿರಾಗ
ಎಂತ ಅದು ಮಕ್ಕಳೆಲ್ಲ ಕಾಲಲ್ಲಿ ಮೆಟ್ಟದ್ ಮಾರ.
ಇದನ್ನ ಹಾಕೊಂಡು ಮಗ ಇಲ್ವಾ ಸಮ ಮೇಕೆ ಬಾ.
ಅಣ್ಣ ಅಣ್ಣ ಇದೆಲ್ಲ ಇದೇ ಪರಿಸ್ಥಿತಿ ಇದನ್ನ ಕಡೆ ತಿರ್ಗೋದು ಈಗ.
ಅಲ್ಲ, ಅದನ್ನ ಹಾಕೊಂಡು ಕೊಂಡಿಲ್ಲ ಬೇಡ್ತಾ ಇದ್ದೆ ಹಾಗೆ ನೀನು ಮತ್ತೆ ಮತ್ತೆ ಜೀವನಕ್ಕೆ
ಏನಾರು ಯಾರ ನಾನ ಬೇಡದ ಬೇಡ ಪರಿಸ್ಥಿತಿ ಅಲ್ಲ. ಈಗ ಒಳ್ಳೆ ಉದ್ಯೋಗ ನಂದೆ, ದಲಾಲಿ ಅಲ್ಲ ನಾನು, ದಲಾಲಿ ದಲಾಲಿ.
ಅಂದ್ರೆ ಹಾ ಇಲ್ವಾ? ಇದು ಜನಗಳು ಮಾತ್ರ ಗುಡ್ಗಳನ್ನ ತಗಂತೀಯ?
ಅಣ್ಣ ಅದ್ರ ಸುದ್ದಿ ಒಂದು ಹೇಳ್ಬೇಡ, ಒಳಗೆ ಹೊರ ಹೆರ್ಬಪ್ಪು ಆತಲ್ಲ ನನಗೆ.
ಅಲ್ಲ, ದಲಾಲಿ ಅಂತಿದ್ದಲ್ಲ.
ಗಟ್ಟಿ ವ್ಯಾಪಾರ ಅಲ್ಲ ಮರೆಯ.
ಹಾ
ಹೆಣ್ಣುಗಂಡು ಪಂಚಾಯತ್ಗೆ, ಹೆಣ್ಣುಗಂಡು ಪಂಚಾಯತ್ಗೆ, ಹೆಣ್ಣುಗಂಡು ಪಂಚಾಯತ್ಗೆ, ನಂಟಸ್ಗೆ ನಂಟಸ್ಗೆ.
ಹಾ ನಂಜಸಿಗೆ ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ಹೌದಾ? ಒಳ್ಳೆ ಕೆಲಸ.
ಹೌದು, ಒಳ್ಳೆ ಸಂಪಾದನೆ ಆಗ್ತದೆ.
ಏನು ಏನು ತಲೆ ಬಿಸಿ ಇಲ್ಲ.
ಹಾ
ಆ ಕಡೆ ಗಂಡಿನ ಕಡೆದು ಬರ್ತದೆ, ಈ ಕಡೆ ಹೆಣ್ಣಿನ ಕಡೆದು ಬರ್ತ, ದುಡ್ಡೇ ದುಡ್ಡೇ.
ಹಾ ಹಾ ಅಲ್ಲ, ಒಳ್ಳೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನೆಂಟಸ್ತಿಗೆ ಆದ್ರೆ ಎರಡೂ ಕಡೆಯಿಂದ ಸಿಗ್ತದೆ.
ಹೌದಪ್ಪ, ಒಳ್ಳೆ ರೀತಿ ನಮ್ದು ಅದೆಲ್ಲ ಇಲ್ಲ. ಹಾ ಹಾ
ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಗಂಡಿನ ಕಡೆಯವರು ಕೊಡ್ತಾರೆ, ಹೆಣ್ಣಿನ ಕಡೆಯವ್ರದ್ದು ಬೀಳುತ್ತೆ.
ಅಂತ ಹೆಣ್ಕ ವ್ಯವಸ್ಥೆ ಮಾಡೋದಿಲ್ಲ ನಾನು. ಒಳ್ಳೆ ಒಂದ್ ಮನೆಯೆಲ್ಲ ಒಳ್ಳೆ ವ್ಯವಸ್ಥೆ ಮಾಡಿದ್ದೇನೆ.
ಇಲ್ಲ ಇಲ್ಲ, ಈಗ ನಿನ್ನ ಹುಂಡೆಗೆ ನನಗೊಂದು ಹೆಣ್ಣಿದ್ರೆ ಹೇಳ.
ಏನು ಬಾರಿ ತಲೆ ಬಿಸಿಗುತ್ತೆ.
ನಿನಗ ಅಲ್ಲ ಮರ, ನಿನ್ ಕಂಡ್ರುಗಳ ನಾಲ್ಕು ಮಕ್ಕಳ ಅಪ್ಪನ ಕಡೆ ಕಾಟ ಮರ, ನಿನಗೆಂತ ಆತಕ ಮಾತ್ರ ಮದಿ ಮರ ಇಲ್ಲ.
ಹೌದಾ?
ನೀನು ನೀನ್ ಎಂತ ಇನ್ನೆಂತ ಮದಿ ನೀನ?
ಸಾಯಿ ನಮ್ಗೆ ಹೇಗೆ ಹೇಳಿ ನಮ್ ವಜಾ ಮಾಡಲ್ಲ.
ಅಲ್ಲಿ ನಿಂಗೆ ಎಂತಕ್ ಮದಿ ಮರ ಇಲ್ಲ?
ಇಲ್ಲ, ವರ್ಷ ಐವತ್ತಾಯ್ತಾ, ಮದುವೆ ಆಗ್ಲಿಲ್ವಾ?
ಐವತ್ತು ವರ್ಷ ಆಯ್ತಾ?
ಹೌದು, ವರ್ಷ ಅಂದ್ರೆ ಐವತ್ತು ವರ್ಷ ಆದ್ರೆ ಕಾಣ್ಲೇ ಇಲ್ಲ ನೀನು.
ಅಲ್ಲ ಮರ,
ಐವತ್ತು ವರ್ಷ ಆಯ್ತಾ?
ನೀನ ಐವತ್ತು ವರ್ಷ ತಲೆ ಬಿಸಿ ಅಂತ ತಗೊಬರ, ಇನ್ನೊಂದು ಹತ್ತು ವರ್ಷ ಅರವತ್ತು ವರ್ಷ ದುಡ್ಡು ಸಿಕ್ಕತ್ತೆ.
ಹಾ ಹಾ ಹಾ
ತಕೊಂಡೆ ಮನೆ ಮನೆ ಮುಚ್ಚೈತೆ ಮುಳ್ಕೊ, ತಿಂಗಳು ತಿಂಗಳು ಮತ್ತೆ ಏನ್ ತಲೆ ಬಿಸಿ ಇಲ್ಲ. ಅರವತ್ತು ವರ್ಷ ಹಣ ತಗೋ ಹೋಯ್ಕೊ, ಯಾವ ತಲೆ ಬಿಸಿ ಇಲ್ಲ.
ಎಂತ ಮಾತ ಪುಣ್ಯಾತ್ಮ.
ಹಾ ಮತ್ ಮತ್ತೆ
ಈ ದ್ಯಾವಪ್ಪನಿಗೆ ಅರವತ್ತು ವರ್ಷ ಹಣ ಬೇಕಾ? ನಾಲ್ಕು ಜನ ಕೊಟ್ಕೊಂಡೇ ಇದ್ದವ ಬಿಟ್ರೆ ಪಡ್ಕೊಂಡಿದ್ದವ ಅಲ್ಲ.
ಹೌದು,
ಹಾಗಿರುವಾಗ ಅರವತ್ತು ವರ್ಷ ಹಣ ಬೇಕಾ ನನಗೆ? ಈಗ ನೀನು ಹಣ ಎಷ್ಟು ಕೇಳ್ತೀವೋ ಫಸ್ಟ್ ಹಣವನ್ನು ನಾನು ಕೊಡ್ತೆ.
ಬೇಡ ಅದಿದ್ರೆ
ಯಾವ ಊರಾದ್ರೂ ತೊಂದರೆ ಇಲ್ಲ, ಯಾ ಎಷ್ಟು ಖರ್ಚಾದ್ರೂ ತೊಂದರೆ ಇಲ್ಲ.
ಹಾ ಇವಾಗ ಆಗಲಿ ಆಯ್ತಲ್ಲ ಮರ.
ಒಳ್ಳೇದೊಂದು ಹುಡುಗಿದ್ರೆ ಹೇಳು, ನಿನ್ ಕೆಲಸ ಅದೇ ಅಲ್ವಾ?
ಈಗ ಇಪ್ಪತ್ತರ ಹುಡ್ಕುದೇ ಕಷ್ಟ, ಇನ್ನು ಎಪ್ಪತ್ತರಲ್ಲಿ ಹುಡ್ಕುದೇ ಗೊತ್ತಾಗ್ತದೆ.
ಹಾ ಹಾ ಮಾಡ ಪ್ರಯತ್ನ ಮಾಡ, ನಿನ್ ಕೆಲಸ ಅದಲ್ಲ.
ನನ್ನ ಕೆಲಸ ಅದೇ.
ಇರ್ಲಿ ಇರ್ಲಿ, ತೊಂದರೆ ಇಲ್ಲ, ಯಾವ ಊರಲ್ಲಿ ತೊಂದರೆ ಇಲ್ಲ.
ಯಾರ
ಹಾ, ಗುರುಗಳ ಮಾತ್ರ ಸುಳ್ಳು ಮಾಡ್ಬೇಕಷ್ಟೇ, ಮತ್ತೆಂತ ಹೌದಾ?
ಒಂದು ಎರಡು ಮೂರು ಕಡೆ ಹೋಗಿದ್ದೆ, ಭಾವಚಿತ್ರ ತಂದಿದೆ. ನಿನಗಾದ್ರೆ ನಿನ್ ಯೋಗ ಆಯ್ತು, ನನ್ಗೆ ನನ್ಗೇನಿಲ್ಲ,
ನಮ್ಮ ಯೋಗ. ಹಾ, ಆಗ್ಲಿ ನೀನ್ ಮಾಡಿ, ಹಾಗೆ ನೀನು ಆಗ್ಲಿ ಅಂತ ನೀನು ಪ್ರಯತ್ನ ಬಿಡಬೇಡ, ಪ್ರಯತ್ನ ನೀನು ಮಾಡಲೇಬೇಕು.
ಪ್ರಯತ್ನ ಬಿಡುದಿಲ್ಲ. ನಿನ್ ಮದಿ ನಾನು ಮಾಡುತ್ತೆ, ಬೇಡ, ನಿಂಗೆ ಒಂದಲ್ಲ ಒಂದಿನ ಮದಿ ಮಾಡಿಸ್ತೀನಿ.
ಹಾ, ಮಾಡ್ಬೇಕು ಮಾಡ್ಬೇಕು. ನೋಡು ನೋಡು ಭಾವಚಿತ್ರ ನೋಡು ನೋಡು ನೋಡು. ಹಾ ಹಾ ಹಾ, ಇದೆಲ್ಲಿದೆ?
ಭಾವಚಿತ್ರಗಳು ಇದೆಲ್ಲ ನಿಮ್ಗೆ ಗೊತ್ತಾಯ್ತಾ?
ಇದೆಲ್ಲಿದೆ?
ಇದು ಮುಂಡಾಡಿ, ಮುಂಡಾಡಿದೆ,
ಮುಂಡಡಿದ ಇದೆ,
ಮುಂಡಾಡಿದೆ. ಹೌದಾ? ಹೆಂಗ್ ಇಟ್ಕೊಂಡು ಹೆಣ್ಣು ಹೆಂಗ್ ಸೀರೆ ಉಟ್ಟಿದ್ ಕಣೆ, ಚಂದ ಗೊತ್ತಿಲ್ಲ ಹೆಣ್ಣ, ತಲೆ ಕೂದಲು ಹೇಗಿತ್ತು ಕಣೆ.
ಭಾರಿ ಚಂದ ಆಯ್ತಾ? ಆ ಗೊಂಬಿ ತುಂಡೆ. ಆ ಏನ್ ಚಂದ.
ಇಂಥ ಹೆಣ್ಣು ನಿನ್ನ ಜೀವಮಾನದಾಗ ಸಿಕ್ಕುದಿಲ್ಲ ಕಣೆ.
ಹೌದೌದೌದು,
ಯಾವ ಹೆಣ್ಣು ಮಕ್ಕಳು ಈ ರೀತಿ ಸೀರೆ ಬಿಡ ಏನ್ ಎಗಿ ಕಣೆ ನೀನು ಎಗಿ ಹಾವು ಪ್ರಚಾರಕ್ಕೆಲ್ಲ ತೋರ್ಸುದೆ ಆದ್ರೂ ಆಯ್ತಲ್ಲ ಬರ ಋಣ ಹೇಳಲಿಕ್ಕಾಗ್ತದೆ.
ಹೌದು ಮರೆ, ಹೌದೌದು. ಆ ಇದೆಂತ ಪ್ರಚಾರಕ್ಕ? ಹಾ ಹಾ, ಹೇಳಿಕೆ ಹೌದಾ?
ಯಾವ ತಲೆ ಬಿಸಿ ಇಲ್ಲ.
ಹಾ, ಇವಳೀಗ
ನಾಲ್ಕು ಗಂಡು ಹಣ ಸತ್ತ ಇವಳಿಗೆಲ್ಲ ಮರೆ, ಇವಳು ಕೂಡುತ್ತೆ ನಾಲ್ಕು ಗಂಡು ಎಲ್ಲ ಹಾ ಅಣ್ಣ ತಮ್ಮಂದಿರು ಎಲ್ಲ ಇಲ್ಲಿಲ್ಲ, ಎಲ್ಲ ಮೇಲೆ ವಾದ್ದಲ್ಲ ಮರ, ಎಲ್ಲ ಉದ್ಯೋಗದಲ್ಲಿದ್ರ, ದೊಡ್ಡ ಉದ್ಯೋಗದಲ್ಲಿದ್ರು.
ಹಾ ಹಾ, ಇವಳು ಕೂಡ ಅಣ್ಣ ತಮ್ಮಂದಿರು. ಹಾ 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 ಹಾ, ಎಲ್ಲ ಹೋದ? ಹಾ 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 ಹಾ,
ಹೆಣ್ಣಿನ ಕೊಂಗಾಡದಲ್ಲಿ ಸಾಕಿದ್ರು, ಯಾವ್ದ್ರಲ್ಲೂ ಕಡಿಮೆ ಮಾಡಲ. ಮನೆ ತೋಟ ಅಂದ್ರೆ ಇಲ್ಲಿಂದ ಅಲ್ಲಿ ತೋಟವೇ
ಅವ್ರ ತೋಟ ಎಷ್ಟು ನನಗೆ ಅಡಿಕೆ ಗೊತ್ತಲ್ಲ.
ಅಲ್ಲ ಮರ. ನೀ ಅಡಿಕೆ ಬೇಡ, ಜನ ಇದ್ರ ಏನು ತಲೆ ವಿಷಯ ಇಲ್ಲ.
ಇರ್ಲಿ ಇರ್ಲಿ ಇರ್ಲಿ. ಹಾ,
ಹೆಣ್ಣಂದ್ರೆ ಭಾರಿ ಮರ್ಯಾದೆ ಎಷ್ಟ ಹೆಣ್ಣು.
ನೋಡಿದ್ರೆ ಗೊತ್ತಾಗ್ತದೆ.
ಹೆಣ್ಣಂದ್ರೆ ಒಳಗೋರೆ ಹೆರ್ಗೊತ್ತಿಲ್ಲ, ಹೆರ್ಗೋರ್ ಒಳಗೊತ್ತಿಲ್ಲ.
ಹಾ, ಮರ್ಯಾದೆ ಅಂದ್ರೆ ಹಾಗೆ.
ಇಷ್ಟೊಳ್ಳೆ ಹೆಣ್ಣು.
ಹಾ
ಎಂತ ಮರಿ ಈ ಕಾಲದಲ್ಲಿ ಅಂತ ಮರಿ ಹೆಣ್ಣು ನಾನು ನೋಡಿಲ್ಲ.
ಅಲ್ಲ, ಹಾ ಹಾ ಹಾ, ಏನ
ಆಗ್ಲಿ, ಯಾವ ಸಮಸ್ಯೆ ಇಲ್ಲ, ಯಾವ್ದೊಂದು ಸಮಸ್ಯೆ ಇಲ್ಲ. ಬಂದ್ರೆ ಮಾತ್ರ ಸಮಸ್ಯೆ, ಕಣ್ಣು ಕಾಣ್ತದೆ, ಏನ್ ಸಮಸ್ಯೆ ಇಲ್ಲ.
ಮತ್ತೆ ಒಳಗಿದ್ರೆ ಹೇಗೆ ಹೋಗ್ದಂಗೆ, ಹೇಗಿದ್ರೆ ಒಳಗೆ ಹೋಗ್ದಂಗೆ.
ಅಲ್ಲ ಮರ, ಇಷ್ಟು ಚಂದ ಇತ್ತು ಬೇಡ ಅಂತಿಲ್ಲ ಮರೆ.
ಕಣ್ಣಿಲ್ದ ಹೆಣ್ಣು ನನಗ ಅದು ಅದು ಬೇಡ, ಅದು ಬೇಡ, ಅದು ಬೇಡ.
ಹಾ, ಇದು ಕಣ್ ಕಾರೂರಿ.
ಕಾಡೂರು, ಕಾಡೂರಿಂದ ಇದ ಇಲ್ಲ,
ಹಾ ಕಾಡೂರು. ಹಾ ಅವ್ರ ಅವ್ರ ಮನೆ ಹತ್ರ ರವಿಯಣ್ಣ ಮನೆ ಹತ್ರ ಇಲ್ವಾ? ಅವ್ರು ಇಟ್ಕೊಂತಿಲ್ಲ ಅಲ್ಲಿ ಅವರು ಅಲ್ಲಿ ಹಾ
ಎಂತ ಜ್ವರ?
ಇದು ಅಲ್ಲ.
ಮಂಡಿ ಹೆಂಗ್ ಕೊಟ್ಟಿದ್ರ, ಸೀರೆ ಹೆಂಗ್ ಬಿಟ್ಟಿದ್ರ, ಒಳ್ಳೆ ಚಂದ ಹೆಣ್ಣು ನೋಡಿ ಯಾವ್ದಲ್ಲ ಆದ್ರೂ ಒಂದು ತೋರಿಸಿದೆ ಅಲ್ಲಿ ಒಂದು ಮದುವೆ ಇಲ್ಲ ನನಗೆ.
ಹಾ ಹಾ ಅಲ್ಲ. ಹ್ಮ್ ಇರ್ಲಿ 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 ಇರ್ಲಿ.
ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ದೊಡ್ಡ ಶ್ರೀಮಂತರು.
ಹೌದಲ್ಲ?
ಮನಿ ಅಂದ್ರೆ ಏನು ದೊಡ್ಡ ಮನೆ, ಹೊರಗೆ ಮನೆ, ಮಾಡಿ ಮನೆ, ಯಾವ ಸಮಸ್ಯೆ ಇಲ್ಲ.
ಹಾ ಮಹಡಿ ಮನೆ. ಹಾ ಹಾ ಹ್ಮ್ ಹಾ ಅಲ್ಲ ಅಲ್ಲ.
ಕೊಂಗಾಡದಲ್ಲಿ ಸಾಕಿರು ಹೆಣ್ಣಂದ್ರೆ ಭಾರಿ ಒಳ್ಳೆ ಹೆಣ್ಣು, ಯಾರ ಹತ್ರ ಮಾತಾಡುದಿಲ್ಲ. ಹೌದಪ್ಪ, ಮಾತೇ ಆಡುದಿಲ್ಲ ಯಾರ ಹತ್ರ.
ಹಾ ಹ್ಮ್ ಹ್ಮ್ ಹಾ
ಅಂತ ಮರ್ಯಾದೆ ಈ ಕಾಲದಲ್ಲಿ, ಅಂತ ಮರ್ಯಾದೆ ಹೆಣ್ಣು ನಂಗೆ.
ಮುಖ ಕಂಡ್ರೆ ಹೇಳ್ತೆ, ಯಾರ ಹತ್ರ ಮಾತಾಡುವಳ ಅಂತೆ.
ಹ ಯಾವ ಯಾವ್ದ್ರಲ್ಲೂ ಸಮಸ್ಯೆ ಇಲ್ಲ.
ಹಾ ಅಂದ್ರೆ
ಒಂದ್ರೆ ಮಾತ್ರ ಸಮಸ್ಯೆ, ಬಾಯಿ ಬರ್ತದೆ, ಮತ್ತೇನು ಸಮಸ್ಯೆ ಇಲ್ಲ. ನಿನಗೆ ಒಳ್ಳೆ ಹೆಣ್ಣು.
ಬಾಯ್ ಬಾಯ್ ಬಾರ್ದು ಹೆಣ್ಣು ಮತ್ತೆ ಮಾತಾಡೋದು ಹೇಗೆ ಅದು? ಹಾ ನಾವು ಯಾವ ಸಮಾರಂಭ ಮಾಡ್ಕೊಂಡು
ಯಾಕೆ ಬೇಡ ಅಲ್ಲ, ಗಂಡ ಹೆಂಡತಿ ಜಗಳವೇ ಇಲ್ಲಲ್ಲ, ನೀನ್ ಜಗಳ ಮಾಡ್ರೆ ಮಾಡ್ಕ.
ಜಗಳ ಜಗಳ ಇಲ್ಲ ಇಲ್ಲಿ ಕರಿ ಬೇಡ ಬೇಡ, ಅದು ಅದು ಬೇಡ, ಅದು ಬೇಡ.
ಬೇಡ ಬೇಡ ಪಿಪಿ ಬೇಡ. ಇದೀಗ ಪಕ್ಕಡಿಗೆ ಹೌದೌದು, ಹೇಗೆ ಇಟ್ಕೊಂಡು ಹೇಳಿ ಇಲ್ಲಿ ಹತ್ತಿರ ಹಾ ಒಕ್ಕಡೆ ಹೇಗೆ ಇಟ್ಕೊಂಡು ಹೇಳಿ ಸರಿ ಹೆಂಗ್ ಬಾಕಿಲ್ಲ, ಹೆಣ್ಣು ಹೆಂಗ್ ಚಂದ ಗೊತ್ತಿಲ್ಲ, ಹೆಣ್ಣಿನ ಮಟ್ಟಿ ಮಾತೇ ಇಲ್ಲ, ಇವು ನನಗೆ ಕಡಿಮೆ ಇಲ್ಲ, ಬೇಕಾದಷ್ಟು ಇದ್ದಾರೆ.
ಇದೆಲ್ಲಿದೆ ಪಕ್ಕೊಂಡಿದ್ಯಾ? ಹಾ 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 ಹೌದಾ? ಹ್ಮ್ ಹೌದಾ? ಇರ್ಲಿ.
ಯಾರು ನಿಮ್ಮನ್ನು ತೋರಿಸಿದಿ, ಯಾವ್ದ್ರಲ್ಲೂ ಸಮಸ್ಯೆ ಇಲ್ಲ.
ಹ್ಮ್ ಇದು ನೆಗಸಿ ಆಗ್ಬೋದು ಅಂತಿತ್ತು
ಆಗ್ತಾ ಆಗ್ತದೆ ನಿಮ್ಗೆ ಮಾತು ಒಂದಲ್ಲ ನಮಗೆ ಏನು ಸಮಸ್ಯೆ ಇಲ್ಲ.
ಅಲ್ಲ?
ಒಂದು ಒಂದ್ರೆ ಮಾತ್ರ ಸಮಸ್ಯೆ, ಕಾಲು ಒಂದು ಕುಂತು ಬಿಟ್ಟರೆ ಮತ್ತೇನು ಸಮಸ್ಯೆ ಇಲ್ಲ.
ಹ್ಮ್ ಏನು
ಕಾಲು ಒಂದು ಒಂದಾರು ಕಾಲಷ್ಟೇ.
ಎಂತ ದಲ್ಲಾಳಿ ಮರ ನೀನು. ಕಣ್ಣಿಲ್ದಿದ್ದು, ಕಾಲಿಲ್ದಿದ್ದು, ಕೈ ಇಲ್ದಿದ್ದು, ಬಾಯಿ ಇಲ್ದಿದ್ದು, ಸೀರೆ ಉಟ್ಟದ್ ಬಿಟ್ಟ ನಂಗೆ ಸೀರೆ ಉಟ್ಟಿದ್ದೇ ಬೇಡ. ಅದು ಆ ವಾತಿ ಚೀಲ ಹಾಕುವ ಹೆಣ್ಗಳಿಲ್ಲ.
ವಾಪಿ ಮಗನೇ, ನಿನಗೆ ವಾದ್ಯಕ್ಕಿಲ್ಲ ಇಲ್ಲಲ್ಲ, ಮೇಲೆ ಹಾಕ್ತಾರೆ ಅಲ್ಲಿ ಸಿಕ್ಕತ್ತೆ, ತಗೋತಾರೆ ನಿಂಗೆ ವಾದ್ಯಕ್ಕಿಲ್ಲ ಹಳೆಯಲ್ಲಿ ತಗೋತ ನಿನಗೆ.
ಒಂದು ಕೆಲಸ ಮಾಡು, ಯಾವ ಊರಾದ್ರೂ ತೊಂದರೆ ಇಲ್ಲ, ಹಣ ಎಷ್ಟು ಕೇಳ್ತೀವೋ ಅಷ್ಟು ಹಣವನ್ನು ನಾನು ಕೊಡ್ತೇನೆ.
ಮಾರಾಯ.
ಹುಡುಗಿಯಲ್ಲಿ ಅಥವಾ ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ ಐವತ್ತಾಗಿದೆ ಅಂತ ಹೇಳಲೇ ಬೇಡ ನೀನು.
ಇಲ್ಲಪ್ಪ, ನಾನು ಯಾರೋ ಒಬ್ರಿಗೆ ಹೇಳ್ದೆ, ಗುತ್ತ ಗುತ್ತ ಬರಿ ಗೊತ್ತಾಗ್ತಷ್ಟೇ, ವರ್ಷ ಆಯ್ತಾ ಇಲ್ಲ ನನಗೆ.
ಹೇಳ ಗೊತ್ತಾಗ್ತಾನ
ಅಲ್ಲಿ ಗೊತ್ತಾಗ್ತದೆ, ನೀನು ನೀ ಹೇಳ ಗುತ್ತ ಬರಿ ಗೊತ್ತಾಗ್ತದೆ ಮನುಷ್ಯ ಅಂತವ್ರೆ. ಸರಿ ಕಡೆ ಮಂಡಿಗಳ ಕಪ್ಪ ಕುಡಿಯುತ್ತೆ, ವಾರಕ್ಕೊಮ್ಮೆ ತಿಂಗಳು ಒಮ್ಮೆ. ನನಗೆ ಕುಪ್ಪ ಹಾಕಿ ಏನು ಚಂದ ಇದೆ ಕಣ ಮಾಡ್ತೀನಿ ಕಾಲಕ್ಕೆ ಮ್ಯಾಗಿ ಮತ್ತೆ ಐದು ಅಯ್ಯೋ
ಅಲ್ಲ, ಐವತ್ತಾಗಿದೆ. ಹುಡುಗಿ ಮನೆ ಮದುವೆ ಖರ್ಚೆಲ್ಲ ನಂದೆ ನಂದೆ.
ನಿಂಗೆ. ಹಾ
ಹಾ ಮತ್ತೆ ನೀನು ಹಣ ಎಷ್ಟು ಕೇಳ್ತೀವೋ ಅಷ್ಟು ಹಣವನ್ನು ನಾನು ಕೊಡ್ತೇನೆ.
ಹಾ ಹೌದಾ?
ಯಾವ ಊರಾದ್ರೂ ತೊಂದರೆ ಇಲ್ಲ. ಈಗ ಆ ಯಾವ ಸೀಮೆ ಆದ್ರೂ ತೊಂದರೆ ಇಲ್ಲ.
ಏ ವಯಸ್ಸು ಮೀದ ತಾನು ವಯಸ್ಸು ಮೀದ ಹೆಣ್ಣೆ ಕತ್ತಿ. ಹೆಣ್ಣಂದ್ರೆ ಹೇಗೆ ಮೈ ಮುಟ್ಟಿ ಕೈ ತೊಳಿಕು, ಆ ರೀತಿ ಹೇಳೋ ನಿಂಗೆ ತೋರಿಸ್ತೇನೆ.
ಹಾ ಅಲ್ಲ, ಬಯಲು ಸೀಮೆ ಹೆಣ್ಣಂದ್ರೆ ಮೈ ಮುಟ್ಟಿ ಕೈ ತೊಳೆದು ಮತ್ತೆ
ಅಲ್ಲ ಮರೆಯ, ಕೈ ತೊಳೆದ ಮೈ ಮುಟ್ಟುವಂತ ಹೆಣ್ಣನ್ನ ನಿನ್ನ ಮದುವೆ ಎಂಬ ಸಂಸ್ಕಾರ ನಾನೇ ಮಾಡ್ತೀನಿ, ಹೆದರ್ಬೇಡ.
ಹಾ ಈಗ ಮದುವೆ ಆಗ್ಬೇಕು ಅನ್ನೋ ಹುಮ್ಮಸ್ಸಿನಲ್ಲಿ ಇದ್ದವ ನಾನು.
ಯಾವ ಹ
ಕಣ್ಣಿಲ್ಲದ ಕಾಲಿದ್ದಿದ್ದು ಏನೋ ಹೆಚ್ಚು ಕಡಿಮೆ ಆದ್ದು ತಕೊಂಡು ಬಂದ್ರೆ ಶವ ಸಂಸ್ಕಾರ ನಾನು ನಿನ್ನದು ಮಾಡ್ತೆ.
ಹ ಇಲ್ಲ ಮರೆಯ, ಶುಭ ಸಂಸ್ಕಾರ
ಹಾ ಮದುವೆ ಅಂದ್ರೆ ಅಂತಿಂತ ಮದುವೆ ಅಲ್ಲ, ಯಾರು ಕಂಡಿರದ, ಯಾರು ಮಾಡಿರದ, ನಾಲ್ಕು ಜನ ಹೇಳ್ಕೊಂಡು ತಿರ್ಗಬೇಕು.
ಅಂತಿತ್ತ ಮದುವೆ. ಹ ನೋಡಿ, ಹೌದು.
ಹಾ ಮದುವೆ ಅಂತ ಹೇಳಿ ಹಾಗೀಗಲ್ಲ.
ಹ ಇಲ್ಲ ಇಲ್ಲ ಅಲ್ಲ, ನಿನ್ನ ಮದುವೆ ಗೊಬ್ಬರಿನ ಕಟ್ಟಿಲ್ಲ.
ಹಾ
ಯಾಕಂದ್ರೆ ಅರವತ್ತು ಐವತ್ತು ವರ್ಷದವರಿಗೆಲ್ಲ ಗೊಬ್ಬರಿನ ಕಟ್ಟಿ ಒಳ್ಳೆ
ಎಷ್ಟೆಲ್ಲ ಈಗ ಮನ್ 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 ಮನೆ ಕಾರ್ಯಕ್ರಮಕ್ಕೆಲ್ಲ ಇದೆಲ್ಲ ಮಾಡ್ತಿದ್ವಲ್ಲ, ಅದು ಇಷ್ಟಿಡುವ ಸ್ವಗ್ರಹದಲ್ಲಿ ಈಗ ನನಗೊಂದು ಉಡುಗೊರೆ ಇರ್ಲಿ.
ಅಲ್ಲಿ ಎಲ್ಲ ರೀತಿ ಹೋಗ್ರಾಗಲಿ. ಹಾ ಕೊಡು ಕೊಡು ಕೊಡು, ಕೊಟ್ಟದ್ ಬೇಡ ಅಂತಲ್ಲ, ಕೊಡು.
ಈಗ ಹಾ
ನಮ್ಗೆ ಇದೇ ಬೇಕಾಗ್ತದೆ.
ಈಗ
ನಾವು ಎಲ್ಲ ಚಿಕ್ಕದ್ ಕಾಯ್ತೈತಿ ಈಗ.
ಇದು ಈಗ ಹಾ ಹಾ
ಈಗ ಆಯ್ತಾ ಬರೇ ಈಗ ನನ್ನ ಕಡೆಗೆ ಇಬ್ರು ಇಲ್ಲ.
ಏ ದೇವಪ್ಪ, ಗುರುಗಳು ಹೇಳಿದ ನೆನಪಾಯ್ತಾ ನಿನಗೆ?
ಹಾ ಹಾ
ಮದುವೆ ಆಗುವ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ ಆಸ್ತಿ.
ಹಾ ಏ ಬೇಡ ಬೇಡ, ಬೇಡ, ತೆಗಿ ತೆಗಿ ಬಾ.
ಇವ್ರನ್ನೊಂದು ಮಾತಾಡ್ಸಿ ಬರ್ತೀನಿ.
ಏ ಬಾರೋ.
ಎಂತದ
ನಾಳೆ
ಸುಮ್ಮನೆ ಕೂತ್ಕೊಂಡು ಬುದ್ಧಿ ಹೇಳೋದು ಯಾರಿಗೆ?
ಮತ್ತೆ ನಾಳೆ ಹೇಳ್ತೀನಿ, ಮತ್ತೆ ಹೇಳ್ತೀನಿ.
ಹಾ ಹಾ ಏ ಬೇಡ ಮರ, ಬೇಡ ಮರ, ಬಾ ಬಾ.
ಸುಮ್ಮನೆ ಕೊಡುವ ನಿನ್ನ ಮನೆ ನಾ
ಏ ಇಲ್ಲ ಇಲ್ಲ, ಬೇಡ ಮರ, ಮೋದಿ ಬೇಡ.
ಏ
ಮಾಡ್ತಾ.
ಹಾ
ಹರಿದು ಹೋದ ಚಾಪೆ ಇಟ್ಕೊಂಡು ಭಿಕ್ಷೆ ಬಿಡ್ಬೇಕಾಗ್ತದೆ.
ಹಾ ಆಗ್ಲಿ ಬೇಡ ಮರ, ಮೋದಿ ಮೋದಿ ಗುರುಗಳು ಹೇಳಿದ್ದಾರೆ ಮರ.
ಯಾರು ಹೇಳಿದ್ರು? ಎಂತ ಹೇಳಿದ್ರು? ಎಂತ ಎಂತ ಇದು? ಗುರುಗಳು ತಲೆ ಹಳೆ ದುಡ್ಕೊಂಡು ಒಂದು ಮದಿ ಹೊಡೆದ್ರಿಲ್ಲ ಅವ್ರಿಗೆ ತಲೆ ಸಮಯ ಇಲ್ಲ.
ಏ ಬೇಡ ಬೇಡ ಬೇಡ. ಹಾ ಹಾ
ನಿನ್ನ ಮದಿ ನಾನು ಮಾಡಿಸ್ತೆ, ನಿನ್ನ ಮದಿ ಮಾಡ್ಸೋಕೆ ಇದು ಮೂರು ದಾರಿ ಹೋಗಲ್ಲೇ.
ಹಾ
ಹಾ ನಿನ್ನ ಮದಿ ಮಾಡಿಸ್ತೀನಿ ಮಾರೆ ನಾನು.
ಹೌದಾ?
ಹೌದು, ನಿನ್ನ ಮದಿ ಮಾಡ್ಸೋಕೆ ಬಂದತ್ತ.
ಹಾ, ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಹಾ ಹಾ ಹಾಗಲ್ಲ. ಮದುಮಗ ದೇವಪ್ಪ,
ಹಾ, ಮದುಮಗ ದ್ಯಾವಪ್ಪನಿಗೆ.
ಮದುಮಗ ದೇವಪ್ಪನಿಗೆ ಜೈಲಾಗಲಿ. ಆಗ್ತನಿಗೆ ಮದುಮಗ ದೇವಪ್ಪನಿಗೆ
ಆ ನಾವು ನೀವು ಒಟ್ಟಿಗೆ.
ಆಯ್ತು, ಮದುಮಗ ಆಯ್ತು, ಮದುಮಗ ದೇವಪ್ಪನಿಗೆ ಜೈಲಾಗಲಿ.
ಹಾ ಮದುಮಗ.
ಹಾ ನಿಧಾನ ನಿಧಾನ, ಷಟ್ಕಂ ಪಿತ್ತ ಷಟ್ಕಂ ಪಿತ್ತ ಹನುಮಂತ ಹೊರತ್ತೀಗ. ತಿರ್ಸ ತಿರ್ಸ.
ನಾನು ಯಾರ ಹೇಳ?
ಮದುಮಗ ದೇವಪ್ಪ, ಮದುಮಗ ದೇವಪ್ಪ. ಒಳ್ಳೆ ಸೊಂಟ ತಿರ್ಸ್ತಾ ಒಳ್ಳೆ ಹೊಂಟ ಓಡಿ ಹೋಗೈತಿ ಪಾಪಿ ಮಗ. ಇವನಿಗೆ ಹಳಿ ಹಳಿ ಅಂತ ವಂಡರ್ ಕಂಬ ಹೋಡಿ ಹೋದೈತಿ.
ಯಾವ ಕಡೆ ಯಾವ ಕಡೆ?
ಇವನು ಮೋದಿ ಇರ್ತಲ್ಲ ಇವನಿಗೆ. ಮೋದಿ ಅಲ್ಲ, ಮೂರು ದಾರಿ ಹೋದಲ್ಲ ಇವನಿಗೆ ಮೋದಿ ಮಾಡಿಸ್ತೀನಿ. ಹೋಯ್ ಇವನಿಗೆ ಮೋದಿ ಮಾಡ್ಸೋದು ನಮ್ಗೆ ಮೋದಿ ಇಲ್ಲ ಈಗ ನಡ್ಗಣ.
ಹಾ, ನಿನಗೂ ಮದುವೆ ಆಗಿಲ್ವಾ?
ಆ ನಾವು ಊರಲ್ಲಿ ಹೆಣ್ ಕಂಬ ಐತಿ, ಈಗ ನಮ್ಗೆ ಹೆಣ್ ಕಂಬ ಯಾರು ಇಲ್ಲ.
ನಿನಗೂ ಮದುವೆ ಆಗಿಲ್ವಾ?
ಹೋಯ್ ಇವನು ಮೋದಿ ಅಲ್ಲ, ಇವನು ಕೈ ಹೇಗಿದ್ದಲ್ಲ ತಕೊಂಡ ಯಾರನ್ನ ಕೊಟ್ಟಾಯ್ತಿವ.
ಹಾ. ಹ್ಮ್.
ಇವನು ದಿವಾಳಿ ಮಾಡಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ.
ಹ್ಮ್.
ಇವನು ಯಾವ ರೀತಿ ಹೆಣ್ಣು ತಕ್ಕ ತೋರಿಸ್ತೀನಿ ನೋಡಿ.